ಹಲೋ ಗೈಸ್, ಕರ್ನಾಟಕ ಜನತೆಗೆ ನಾನು ಮಾಡುವ ನಮಸ್ಕಾರಗಳು. ಬಟ್ MI vs CSK ಪಂದ್ಯದ ಬಗ್ಗೆ ನಾನು ಇವತ್ತು ಮಾತಾಡಕ್ಕೆ ಬಂದಿರೋದು. ಬಟ್ ವಿಡಿಯೋ ಏನಪ್ಪ ಅಂದರೆ ಆಲ್ರೆಡಿ ಇದೀಗ ಲೇಟ್ ಆಗಿ ಬಂತು. ಬಟ್ ಕಾರಣಾಂತರಗಳಿಂದ ಈ ಒಂದು ವಿಡಿಯೋ ಮಾಡೋಕ್ಕೆ ಏನಪ್ಪ ಅಂದರೆ ಆಗಿರಲಿಲ್ಲ. ಬಟ್ ಇದೀಗ ಎಲ್ರಿಗೂ ಕೂಡ ಸ್ವಾಗತ. ಬಟ್ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬಟ್ ವಿಡಿಯೋ ನೋಡ್ತಾರ, ಬಟ್ ಯಾರು ಕೂಡ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಬಟ್ ಈ ಒಂದು ವಿಡಿಯೋ ನೋಡಿದ ಮೇಲೆ ನೀವು ಸಬ್ಸ್ಕ್ರೈಬ್ ಆಗ್ತೀರ ಅಂತ ಅನ್ಕೊಂಡಿನಿ. ಹಾಗೆ ಒಂದು ಲೈಕ್ ಕೊಡಿ. ಬಟ್ MI vs CSK ಪಂದ್ಯದಲ್ಲಿ ಏನು ಆಯ್ತಪ್ಪ ಅಂದರೆ ಕಂಪ್ಲೀಟ್ ಆಗಿ ಇದು ಒನ್ ಸೈಡೆಡ್ ಗೇಮ್ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ MI ತಂಡ ಇದೀಗ ಬೌನ್ಸ್ ಬ್ಯಾಕ್ ಮಾಡಿ ಬ್ಯಾಕ್ ಟು ಬ್ಯಾಕ್ ಮೂರು ಪಂದ್ಯ ಗೆದ್ದು ಇದೀಗ ಪ್ಲೇ ಆಫ್ಗೆ ಮತ್ತೆ ಎಂಟ್ರಿ ಕೊಡ್ತಿದೆ. ಬಟ್ MI ತಂಡದ ಇನ್ನೊಂದು ಏನಪ್ಪ ಅಂದರೆ ಪ್ಲಾನ್ ಅಂದರೆ ಇದೀಗ ಸ್ಟಾರ್ಟಿಂಗ್ ಎಲ್ಲ ಮ್ಯಾಚ್ ಸೋಲೋದು, ಆಮೇಲೆ ಏನಪ್ಪ ಕಮ್ ಬ್ಯಾಕ್ ಮಾಡಿ ಕಪ್ ಗೆಲ್ಲೋದು. ಬಟ್ ಈ ತರ ಕೂಡ ಇಲ್ಲಿ ಮತ್ತೊಮ್ಮೆ ಈ ಬಾರಿ ಆಗುವ ಸಾಧ್ಯತೆ ಕೂಡ ಹೆಚ್ಚಿದೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಮೂರು ಪಂದ್ಯ MI ತಂಡ ಇಲ್ಲಿ ಗೆದ್ದಿದೆ. CSK ವಿರುದ್ಧ ಕೂಡ ಇಲ್ಲಿ ಒನ್ ಸೈಡ್ ಗೇಮ್ ಮುಂಬೈ ಅಂಗಳದಲ್ಲಿ ರೋಹಿತ್ ಮತ್ತು ಸ್ಕೈ ಜೋಡಿ ಅಬ್ಬರಿಸಿತು. ಅಂದರೆ ಮೊದಲು ಬ್ಯಾಟಿಂಗ್ ಮಾಡಿದಂತಹ ಇಲ್ಲಿ CSK ತಂಡ ನಿಗದಿತ 20 ಓವರ್ಗೆ ಗಳಿಸಿದ್ದು 176, ಅಂದರೆ 5 ವಿಕೆಟ್ ಇವರು ಕಳ್ಕೊಂಡ್ರು. ಬಟ್ CSK ತಂಡ 170 ಹೊಡೆದಿದ್ದು ನೋಡಿ ನಾನು ಈ ಒಂದು ಪಂದ್ಯದಲ್ಲಿ CSK ಗೆಲ್ಲುವ ಚಾನ್ಸ್ ಇದನ್ನಂತ ಅಂದ್ರೆ ಬಟ್ 200+ ಈ ಒಂದು ಸ್ಟೇಡಿಯಂ ಹೊಡೆದ ಮಾತ್ರ ಸ್ಕೋರ್ ಸೇಫ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಬ್ಯಾಟಿಂಗ್ ಮಾಡಲು ಬಂದಂತ ರಚಿನ್ ರವೀಂದ್ರ ಮತ್ತು ಶೇಖ್ ರಶೀದ್ ಜೋಡಿ ಇದೀಗ ಅಷ್ಟೇನು ಹೇಳ್ಕೊಂತ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಬಟ್ 16 ರನ್ ಆಗಿದ್ದಾಗ ರಚಿನ್ ರವೀಂದ್ರ ಅವರು ಅಶ್ವನಿ ಕುಮಾರ್ ಬಾಲಿಂಗ್ನಲ್ಲಿ ಅಂದರೆ ಬ್ಯಾಟ್ಗೆ ಎಡ್ಜ್ ಆಗಿ ರಿಯಾನ್ ರಿಕಲ್ಟನ್ ಹಿಡಿದ ಕ್ಯಾಚ್ಗೆ ಔಟ್ ಆಗ್ತಾರೆ. ಬಟ್ ಇದಾದ ಬಳಿಕ ಇಲ್ಲಿ ಶೇಖ್ ರಶೀದ್ ಕೂಡ ಇಲ್ಲಿ ಮಿಚೆಲ್ ಸ್ಯಾಂಟ್ನರ್ ಅವರ ಬಾಲಿಂಗ್ನಲ್ಲಿ ಈಗ ಅವರು ಕೂಡ ಸ್ಟಂಪ್ ಔಟ್ ಆದರು. ಬಟ್ ಇಲ್ಲಿ ಅವರು 19 ರನ್ ಗಳಿಸಿ ಔಟ್ ಆದರೆ ಇಲ್ಲಿ ಡೆಬ್ಯೂ ಅಂದ್ರೆ IPLಗೆ ಡೆಬ್ಯೂ ಮಾಡಿದ ಆಟಗಾರ ಮಾಟ್ರೆ ಅವರು 15 ಬಾಲ್ಗೆ 32 ರನ್ ಗಳಿಸಿ ಅಬ್ಬರಿಸಿದರು. 2 ಸಿಕ್ಸ್ 4 ಫೋರ್ ಸಹಿತ 213 ಸ್ಟ್ರೈಕ್ ರೇಟ್ ಅವರು ಬ್ಯಾಟ್ ಮಾಡಿದ್ರು. ಒಂಥರ ಇದಕ್ಕೆ CSK ತಂಡ ಚೆನ್ನಾಗಿ ಕಾಣಿಸಿತ್ತು. ಮಿಡಲ್ ಓವರ್ನಲ್ಲಿ ಇವರು ಅಬ್ಬರಿಸಿದ್ರು. 7.6 ಓವರ್ನಲ್ಲಿ ಶೇಖ್ ರಶೀದ್ ಕೂಡ ಇಲ್ಲಿ ಔಟ್ ಆಗ್ತಾರೆ. ಅಂದರೆ ಶಿವಮ್ ದೂಬೆ ಏನಪ್ಪ ಅಂದ್ರೆ 142 ಇದ್ದಾಗ ಔಟ್ ಆದರು. ಬಟ್ ಇಲ್ಲಿ ದೂಬೆ ಆಟ ಏನಪ್ಪ ಅಂದ್ರೆ ಇಂದು ಅದ್ಭುತವಾಗಿತ್ತು. ಹೀಗಾಗಿ ಶಿವಮ್ ದೂಬೆ ಇದೀಗ ಅಬ್ಬರದ ಬ್ಯಾಟಿಂಗ್ ಮಾಡಿ CSK ತಂಡಕ್ಕೆ ಒಂಥರ ಬಿಗ್ ಸ್ಕೋರ್ ಕಲೆ ಹಾಕೋದಕ್ಕೆ ಸಾಧ್ಯ ಆಯಿತು. ಅಂದ್ರೆ ಇಲ್ಲಿ ಶಿವಮ್ ದೂಬೆ ನೋಡ್ತಾ ಹೋದ್ರೆ ನೀವು ನೋಡ್ಬೋದು, ದೂಬೆ ಮತ್ತು ಜಡೇಜಾ ಅವರ ಜೋಡಿ ಇದೀಗ 50 ಬಾಲ್ಗೆ 79 ಪಾರ್ಟ್ನರ್ಶಿಪ್ ಆಡ್ತಾರೆ. ಅಂದ್ರೆ ಸುಮಾರು ಬಾಲ್ ಜಾಸ್ತಿ ಇವರು ಆಡಿದ್ರಂತ ನನಗೆ ಯಾಕೋ ಅನಿಸ್ತಿದೆ. ಬಟ್ CSK ತಂಡ ಈ ಬಾರಿ ಕಳಪೆ ಪರ್ಫಾರ್ಮೆನ್ಸ್ ಕೊಡ್ತಿದೆ. ಯಾಕಂದ್ರೆ ಒಂಥರ ಟೀಮೇ ಇಲ್ಲಿ ಕಾಂಬಿನೇಷನ್ ಸರಿ ಇಲ್ಲ ಅಂತ ನನಗನಿಸ್ತು. ಬರೀ ಬಾಲಿಂಗ್ ಅಲ್ಲಿ ಸ್ಟ್ರಾಂಗ್ ಅಂದ್ರೆ ಬಾಲಿಂಗ್ ಕೂಡ ಇಲ್ಲಿ ವೀಕ್ ಆಗ್ತದೆ. ನೂರ್ ಅಹಮದ್ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆದರು. ಕೊನೆಯದಾಗಿ ಧೋನಿ ಬಂದು ಇದೀಗ ಔಟ್ ಆದರು. ಈ ಧೋನಿ ಕೂಡ ಜಸ್ಪ್ರೀತ್ ಬುಮ್ರಾ ಅವರ ಬಾಲಿಂಗ್ನಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆದರು. ಇನ್ನು ಕೊನೆಯಲ್ಲಿ ಜಡೇಜಾ ಬಂದು ಅವರು ಕೂಡ ಹಾಫ್ ಸೆಂಚುರಿ ಹೊಡೆದು ತಂಡಕ್ಕೆ ಬಿಗ್ ಸ್ಕೋರ್ ಕಲೆ ಹಾಕೋದಕ್ಕೆ ಸಾಧ್ಯ ಆಯಿತು. ಇನ್ನು ಜೆಮಿ ಓವರ್ಟನ್ ಅವರು 4 ರನ್ ಗಳಿಸಿ ನಾಟೌಟ್ ಉಳಿದ್ರು. ಇನ್ನು ಕೊನೆಯದಾಗಿ ಇಲ್ಲಿ ಯಾರು ಬಾಲಿಂಗ್ ಚೆನ್ನಾಗಿ ಮಾಡಿದಪ್ಪ ಅಂದ್ರೆ ಇದು ಮುಂಬೈ ತಂಡಕ್ಕೆ ಇಲ್ಲಿ ಜಸ್ಪ್ರೀತ್ ಬುಮ್ರಾ 4 ಓವರ್ಗೆ ಕೇವಲ 25 ಬಿಟ್ಟು ಕೊಟ್ಟು 2 ವಿಕೆಟ್ ಪಡೆದ್ರು. ಅಂತ ಅವರು ಕಂಜೂಸ್ ಬಾಲರ್ ಅಂದ್ರೆ ತಪ್ಪಾಗಲ್ಲ. ಬಟ್ ಏನಪ್ಪ ಡೆತ್ ಓವರ್ ಸ್ಪೆಷಲಿಸ್ಟ್ ಅವರು ರನ್ನೇ ಕೊಡೋದಿಲ್ಲ. ದುಬಾರಿ ಆಗಿದ್ದು ಟ್ರೆಂಟ್ ಬೋಲ್ಟ್ ಮತ್ತು ಅಶ್ವಿನಿ ಕುಮಾರ್. ಟ್ರೆಂಟ್ ಬೋಲ್ಟ್ 43 ರನ್ 4 ಓವರ್ಗೆ ಕೊಟ್ಟರೆ ಅಶ್ವಿನಿ ಕುಮಾರ್ 42 ರನ್ ಕೇವಲ 2 ಓವರ್ಗೆ ಕೊಟ್ಟರು. ಅಂದರೆ 20, ಬಟ್ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ 21 ಎಕಾನಮಿ ಅಂದರೆ ಇದು ಒಂಥರ ಹ್ಯೂಜ್ ಎಕಾನಮಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಒಂದು ಚೇಸ್ ಮಾಡಕ್ ಬಂದಂತ ಇಲ್ಲಿ ಮುಂಬೈ ತಂಡ ಒಳ್ಳೆಯ ಆರಂಭವನ್ನೇ ಪಡೆಯಿತು. ಅಂದರೆ ರಿಯಾನ್ ರಿಕೆಲ್ಟನ್ ಮತ್ತು ರೋಹಿತ್ ಶರ್ಮಾ ಅವರ ಜೋಡಿಯಲ್ಲಿ ಅದ್ಭುತವಾಗಿ ಆಡಿದರು. ಇನ್ನು 63ಕ್ಕೆ ರಿಯಾನ್ ರಿಕೆಲ್ಟನ್ ಅವರು ಔಟ್ ಆದರು. ಜಡೇಜಾ ಅವರ ಬಾಲಿಂಗ್ನಲ್ಲಿ ಆಯುಷ್ ಮಾಟ್ರೆ ಅವರಿಗೆ ಕ್ಯಾಚ್ ಕೊಟ್ಟು ಹೊರನಡೆದರೆ, ಬಟ್ ಇದಾದ ಬಳಿಕ ಕಮ್ಬ್ಯಾಕ್ ಮಾಡಿದಲ್ಲಿ ಮುಂಬೈ ತಂಡ. ಒಟ್ಟು ವಿಕೆಟ್ ಏನಪ್ಪ ಅಂದ್ರೆ ಇಲ್ಲಿ ಬೆಳೆಯಲ್ಲ. ರೋಹಿತ್ ಶರ್ಮಾ ಮತ್ತು ಸ್ಕೈ ಜೋಡಿ ಇದೀಗ ಮುಂಬೈ ಗ್ರೌಂಡ್ಗೆ ಗ್ರೌಂಡ್ಗೆ ಇದೀಗ ಅಂದ್ರೆ ಗ್ರೌಂಡ್ನ ಪ್ರತಿಯೊಂದು ತುದಿಗೂ ಬಾಲ್ನ ಪರಿಚಯ ಮಾಡಿಸಿದ್ರು. ಬಟ್ ಆ ಥರ ಏನಪ್ಪ ಅಂದ್ರೆ ಒಳ್ಳೆ ಬ್ಯಾಟಿಂಗ್ ಇವ್ರದ್ದು ಆಗಿತ್ತು. ರೋಹಿತ್ ಶರ್ಮಾ 45 ಬಾಲಿಗೆ 76 ಹೊಡೆದ್ರೆ ಸ್ಕೈ 30 ಬಾಲಿಗೆ 68 ಹೊಡೆದ್ರು. ಬಟ್ ಇವರಿಬ್ಬರು ಜೋಡಿ ಏನಪ್ಪ ಅಂದ್ರೆ ಮುಂಬೈ ತಂಡಕ್ಕೆ 9 ವಿಕೆಟ್ಗಳ ವಿಕ್ಟರಿ ಕೂಡ ಇಲ್ಲಿ ತಂದುಕೊಡ್ತು. ಅಂದರೆ ಮುಂಬೈ ತಂಡ ಕೇವಲ 15.4 ಓವರ್ಗೆ ಇಲ್ಲಿ ಈ ಒಂದು ಪಂದ್ಯವನ್ನ ಮುಕ್ತಾಯಗೊಳಿಸಿದ್ರು. ಇನ್ನು 26 ಬಾಲ್ ಬಾಕಿ ಇರುವಂತೆ ಪಂದ್ಯ ಗೆದ್ದಿದೆ. ಬಟ್ ಚೆನ್ನೈ ತಂಡಕ್ಕೆ ಇದು ಹೀನಾಯ ಸೋಲು. ಬಟ್ ಬಾಲಿಂಗ್ನಲ್ಲಿ ನೂರ್ ಅಹಮದ್ ಚೆನ್ನಾಗಿ ಮಾಡ್ತಾರೆ ಅಂತಂದ್ರೆ ಅವ್ರಿಗೂ ಕೂಡ ಇವರು ಬಿಡಲಿಲ್ಲ. ಅಂದ್ರೆ ಬೌಂಡ್ರಿ ಮತ್ತು ಸಿಕ್ಸರ್ಗಳ ಸುರಿಮಳೆ ಏನಪ್ಪ ಅಂದ್ರೆ ಸ್ಕೈ ಇದೀಗ ನೂರ್ ಅಹಮದ್ ಬಾಲಲ್ಲಿ ಹೊಡೆದ್ರು. ಅಂದ್ರೆ ನೂರ್ ಅಹಮದ್ ನೋಡಿದ್ರೆ 3 ಓವರ್ಗೆ ಈ ಒಂದು ಮನುಷ್ಯ 36 ರನ್ ಕೊಟ್ಟರು. ಅಂದ್ರೆ 12ರ ಎಕಾನಮಿಯಲ್ಲಿ ಇವರು ಬಾಲ್ ಮಾಡಿದ್ರೆ ಅಂದ್ರೆ ಇದು ನಂಬಲ ಸಾಧ್ಯ. ಇನ್ನು ಅದು ಬಿಟ್ಟರೆ ಮತೀಶ್ ಪತಿರನವು ಕೂಡ ಇಲ್ಲಿ ಹೊಡೆಸ್ಕೊಂಡ್ರು. 1.4 ಓವರ್ಗೆ ಇವರು 34 ರನ್ ಬಿಟ್ಕೊಟ್ಟು ಇವ್ರದ್ದು 20ರ ಎಕಾನಮಿ ಆಗಿದೆ. ಬಟ್ ಜಡೇಜಾ 3 ಓವರ್ಗೆ 28 ರನ್ ಬಿಟ್ಕೊಟ್ಟು 1 ವಿಕೆಟ್ ಪಡೆದರೆ ಅಶ್ವಿನ್ 4 ಓವರ್ಗೆ 25, ಇನ್ನು ಜೈಮಿ ಓಟನ್ 2 ಓವರ್ಗೆ 29 ರನ್ ಬಿಟ್ಕೊಟ್ರು. ಬಟ್ ಇಲ್ಲಿ ವಿಕೆಟ್ ಬಿಟ್ಟಿದ್ದು ಜಡೇಜಾಗೆ ಮಾತ್ರ. ಬಟ್ ಎಲ್ಲರೂ ಕೂಡ ಇಲ್ಲಿ ಮಾಡಿಸ್ಕೊಂಡು ಈ ಒಂದು ಪಂದ್ಯವನ್ನು ಇದೀಗ ಸೋತರು. ಬಟ್ ಹೀಗಾಗಿ CSK ತಂಡಕ್ಕೆ ಇನ್ನು ಗೆದ್ರು ಕೂಡ ಇಲ್ಲಿ ಉಳಿಗಾಲ ಇಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ನೆಟ್ ರೇಟ್ ಕೂಡ ಇವ್ರದ್ದು ಲೆಸ್ ಆಯಿತು. ಅಂದ್ರೆ 15.4 ಓವರ್ಗೆ ಮುಂಬೈ ತಂಡ ಗೆದ್ದು ನೆಟ್ ರೇಟಲ್ಲಿ ಬೆಟರ್ ಆಗಿ ಮುಂಬೈ ತಂಡ ಪ್ಲೇ ಆಫ್ ಇನ್ನೂ ಅವಕಾಶ ಇದೆ ಅಂತ ಹೇಳ್ಬೋದು. ಇನ್ನು ಮುಂಬೈ ತಂಡ ಹೇಳ್ಬೇಕಂದ್ರೆ ಇಲ್ಲಿ ನೋಡ್ಬೋದು, ಇನ್ನು ಮುಂಬೈ ಇದೀಗ 6ನೇ ಸ್ಥಾನಕ್ಕೆ ಜಿಗಿದಿದೆ. ಬಟ್ ಈಗ ಪ್ಲೇ ಆಫ್ಗೆ ಮುಂಬೈ ತಂಡ ನಾವು ಸಜ್ಜಂತ ಇಲ್ಲಿ ರೆಡಿ ಆದಂಗಿದೆ. ಅಂದ್ರೆ ಮೇಲ್ಗಡೆ ಏನಪ್ಪ ಅಂದ್ರೆ RCB ತಂಡ ನಿನ್ನೆ ಗೆದ್ದು ಮೂರನೇ ಸ್ಥಾನಕ್ಕೆ ಇದ್ದರೆ ಮುಂಬೈ ತಂಡ ನಂಬರ್ 6 ಇದೆ. ಅಂದ್ರೆ 7 ಇದ್ದಿದ್ದು ಈಗ ಒಂದು ಅಂಕ ಮೇಲೆ ಏರಿ 6 ಸ್ಥಾನಕ್ಕೆ ಮುಂಬೈ ಜಿಗಿತ್ತು. ಇದು ಏನಪ್ಪ ಅಂದ್ರೆ ಮುಂಬೈ ವರ್ಸಸ್ CSK ನಡುವಿನ ಹೈಲೈಟ್ಸ್. ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿ. Thank you.